ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಊರಿಗೆ ಹೋದಾಗ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ. ಹೇಗಿದೆ ಅಂತೇಳಿ ನೋಡೋಣ. ಅತ್ತೆ ಹೋದ ಕೂಡಲೇ ಟೀ ಮಾಡಿಕೊಟ್ಟಿದ್ರು. ಆ ಟೀಗೆ ನನಗೆ ಪುರಿನ ಹಾಕ್ಕೊಂಡು ಕುಡಿಯೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಪುರಿನ ಹಾಕ್ಕೊಂಡು ಕುಡಿದೆ. 4 ಎಮ್ಮೆನ ಸಾಕೊಂಡಿದ್ದಾರೆ, ಹಾಗಾಗಿ ಅದಕ್ಕೆ ಹುಲ್ಲೊಂದಿಸೋದು ಅಥವಾ ಮನೆ ಕೆಲಸಗಳು ಎಲ್ಲ ಮಾಡೋದ್ರಲ್ಲಿ ಸುಸ್ತಾಗಿರ್ತಾರೆ. ಅದಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು. ಹೋದ ಕೂಡಲೇ ನಾನು ಅಕ್ಕಿನ ನೆನೆಸಿದ್ರು, ದೋಸೆಗೆ ಅಥವಾ ಇಡ್ಲಿಗೆ ಆಗುತ್ತೆ ಅಂತೇಳ್ಬಿಟ್ಟು ಹೋದ ಕೂಡಲೇ ಅಕ್ಕಿನ ರುಬ್ಬಿಟ್ಕೊಂಡೆ. ಹಾಗೆಯೇ ತರಕಾರಿ ಸಾಂಬಾರು ಮಾಡಿಬಿಡೋಣ ಅಂತೇಳ್ಬಿಟ್ಟು ತರಕಾರಿನ ಹೆಚ್ಚಿಸ್ಕೊಳ್ತಾ ಇದ್ದೀನಿ. ನಾನು ಸಿಂಪಲಾಗಿ ತರಕಾರಿ ಸಾಂಬಾರನ್ನ ಹೀಗೆ ಮಾಡ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಸಾಂಬಾರು ಪೌಡರ್ನ ಎಲ್ಲದನ್ನು ಒಟ್ಟಿಗೆ ಹಾಕಿ ಮಾಡಿಸೋದ್ರಿಂದ ಜಾಸ್ತಿ ಮಸಾಲೆಗಳೇನು ನಾನು ಹಾಕೋದಿಲ್ಲ. ತರಕಾರಿ ಸಾಂಬಾರಿಗೆ ಸಿಂಪಲಾಗಿ ತೆಂಗಿನಕಾಯಿ, ಟೊಮೊಟೊ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸಾಂಬಾರು ಪೌಡರ್ನ ಹಾಕಿ ರುಬ್ಕೊಂಡು, ಅದಾದ ನಂತರ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಹಾಕಿ ತರಕಾರಿ ಹೆಚ್ಚಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಹಾಗೆ ರುಬ್ಬಿದಂಥ ಖಾರನ ಹಾಕ್ಕೊಂಡು ಎಲ್ಲದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರನ್ನು ಹೆಚ್ಚಿಸ್ಕೊಂಡು ನಾನು 2 ಕೂಗನ್ನ ಕೂಗಿಸ್ಕೊಳ್ತೀನಿ. ನಾನು ತರಕಾರಿ ಸಾಂಬಾರನ್ನ ಮಾಡೋ ರೀತಿ ಹೀಗೇ ಬೇಗನೆ ಮಾಡ್ಕೊಳ್ಬೋದು. ಊರಿಗೆ ಬರ್ತಾ ಮಳೆ ಬಂದುಬಿಟ್ಟಿತ್ತು, ಹಾಗಾಗಿ ನೆಂದು ಬಂದಿದ್ವಿ. ತುಂಬಾ ಚಳಿ ಆಗ್ತಿತ್ತು. ನನ್ನ ಹಸ್ಬೆಂಡು ಬಜ್ಜಿ ಮಾಡು ಅಂತ ಹೇಳಿದ್ರು. ಅಲ್ಲಿ ನೋಡಿದ್ರೆ ಕಡಲೆ ಹಸಿಟ್ಟಿರಲಿಲ್ಲ, ಹಾಗಾಗಿ ಸ್ವಲ್ಪ ಕಡಲೆ ಹಸಿಟ್ಟಿಗೆ ಅಕ್ಕಿ ಹಸಿಟ್ಟು ಮತ್ತು ಮೈದಾ ಹಸಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸೋಡಾ, ಚಿಲ್ಲಿ ಪೌಡರು ಮತ್ತು ಈರುಳ್ಳಿನ ಹಾಕಿ ಸ್ವಲ್ಪ ಬಜ್ಜಿನ ಮಾಡ್ಕೊಂಡಿದ್ದೆ. ಅತ್ತೆ ಉದ್ದಿನ ಕಾಳಂದು ಗಿಡ ಎಲ್ಲ ತಂದು ಮನೆ ಮುಂದೆ ಹಾಕ್ಕೊಂಡಿದ್ರು, ಅದನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಟ್ವಿ ನಾನು ನನ್ನ ಹಸ್ಬೆಂಡು. ಹೀಗೆ ದಿನನ ಕಳೆದು ಬಂದ್ವಿ ನಾವು ಊರಿಗೆ ಹೋದಾಗ. ನಮ್ಮ ಮನೆ ತುಂಬಾ ಹಳೇದು, ಚೆನ್ನಾಗಿಲ್ಲ, ಹೇಗೇಗೋ ಜೋಡಿಸ್ಕೊಂಡಿರ್ತಾರೆ ನಮ್ಮ ಅತ್ತೆ. ನಾನು ಕೂಡ ನಾನೇನು ಹೋದಾಗ ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ, ಏನಿದ್ರು ಅಡುಗೆ ಮಾಡಿ ಮುಗಿಸ್ಕೊಂಬರೋದು. ಸೀಬೆ ಹಣ್ಣು ಊರಿಂದ ತಂದಿದ್ನಲ್ಲ, ಇದೇ ಗಿಡದಿಂದ ತಂದಿದ್ದಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.